ನಮಸ್ಕಾರ ಎಲ್ರಿಗೂ. ರೇಷನ್ ಕಾರ್ಡಿನ ಬಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕಮೆಂಟ್ಸ್ಗಳಲ್ಲೇ ಬಹಳಷ್ಟು ಕ್ವಶನ್ ಮಾರ್ಕ್ಸ್ಗಳು ಇದಾವೆ. ಈ ಕ್ವಶನ್ ಮಾರ್ಕ್ಗಳಿಗೆಲ್ಲ ಉತ್ತರನ ಕೊಟ್ಬಿಡೋಣ. ಸೊ ಅದಕ್ಕಿಂತ ಮುಂಚೆ ನಿಮ್ಮ ಕ್ವಶನ್ಗಳಿಗೆ ಉತ್ತರ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ನೀವು ಚೆಕ್ ಮಾಡ್ಬೇಕಂದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಷ್ಟು ಬೆಂಬಲ ಕೊಟ್ಟಿದ್ದೀರಾ, ಮುಂದಕ್ಕೂ ಬೆಂಬಲ ಕೊಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವಾಗ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇರುವಂತ ಫಸ್ಟ್ ವಿಷಯ, ನೀವು ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ದೀರಾ, ಆದ್ರೆ ನಾವು ಅಲ್ಲಿಗೆ ಹೋದ್ರೆ ಇಲ್ಲಿ ಸರ್ವರ್ ಇಲ್ಲ, ಬಂದಿಲ್ಲ, ಬಿಟ್ಟಿಲ್ಲ, ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಹಲವಾರು ರೀಸನ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇದ್ದೀರಾ. ನೋಡಿ, ಸರ್ವರ್ ಇಶ್ಯೂ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಖಂಡಿತವಾಗ್ಲೂ ಇರುತ್ತೆ. ಅದ್ರ ಬಗ್ಗೆ ನಾವಾಗ್ಲಿ ನೀವಾಗ್ಲಿ ಏನೂ ಮಾಡೋಕ್ಕಾಗಲ್ಲ, ಅದು ಸರ್ಕಾರದವ್ರದ್ದು ಪ್ರಾಬ್ಲಮ್ಮು. ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದೀವಿ ಅಂತ ಹೇಳಿ ಅಫಿಷಿಯಲ್ ಆಗಿ ಅವರು ಅನೌನ್ಸ್ಮೆಂಟ್ ಮಾಡಿದ ಮೇಲೆ ಸರ್ವರ್ ಸಮಸ್ಯೆಯನ್ನು ಅವರು ಬಗೆಹರಿಸಬೇಕಾಗಿತ್ತು. ತಿದ್ದುಪಡಿಗೆ ಅವಕಾಶ ಕೊಟ್ಬಿಟ್ಟು ಈ ಕಡೆ ಸರ್ವರ್ನು ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ ಜನಕ್ಕೆ ನಿಜವಾಗ್ಲೂ ಅನ್ಯಾಯ ಮಾಡ್ದಂಗ್ ಆಗುತ್ತೆ. ಸೊ ನೀವ್ ಹೇಳಿದ್ರಿ ಬೆಂಗಳೂರನ್ನು ಗ್ರಾಮವನ್ನು ಎಲ್ಲಾ ಕಡೆನೂ ಹೋಗ್ ಬರ್ತಾ ಇದೀವಿ ಮೇಡಮ್, ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಸರ್ವರ್ ಇಲ್ಲ, ನಮ್ ಸೈಬರ್ ಸೆಂಟರ್ದು ಬ್ಲಾಕ್ ಆಗಿದೆ ಅಂತ ಕೂಡ ಕೆಲವೊಂದಷ್ಟು ಜನ ಕಂಪ್ಲೇಂಟ್ ನ ಕೊಡ್ತಾ ಇದ್ದೀರಾ. ಈಗ ಸರ್ವರ್ ಇಲ್ಲ ಅಂತ ಹೇಳಿದ್ರೆ ನಾನಾಗ್ಲಿ ನೀವಾಗ್ಲಿ ಅಥವಾ ಸೈಬರ್ ಸೆಂಟರ್ ಅವರಾಗ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಬಿಟ್ಟಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿದ್ದೀರಾ, ನಾವು ಮಾಡಿಸ್ಕೊಂಡಾಗಿದೆ ಆಲ್ರೆಡಿ ಅಂತಾನು ನೀವು ತಿಳಿಸ್ತಾ ಇದ್ದೀರಾ, ಖುಷಿ ಆಯ್ತು. ಜೊತೆಗೆ ಇನ್ನೊಬ್ರು ಸೈಬರ್ ಸೆಂಟರು ನಮ್ಗೆ ದಾವಣಗೆರೆ ಅಂತ ಅನ್ಕೋತೀನಿ ಮೇ ಬಿ, ನೀವು ನಮ್ಮ ಸೈಬರ್ ಸೆಂಟರ್ ಅಲ್ಲಿ ಓಪನ್ ಇದೆ, ನಮ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸಿದ್ರೆ ನಾನು ನೋಡಿದ್ದೀನಿ. ನೋಡಿ, ಕೆಲವೊಂದು ಜಾಗಗಳಲ್ಲಿ ಬಿಟ್ಟಿದ್ದಾರೆ, ಕೆಲವೊಂದು ಜಾಗಗಳಲ್ಲಿ ಸರ್ವರ್ ಪ್ರಾಬ್ಲಮ್ ಇದೆ. ಇಡೀ ಕರ್ನಾಟಕದಲ್ಲಿ ನಿಮ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ಎಲ್ಲಾ ಜಿಲ್ಲೆಗಳಲ್ಲೂ ಅವಕಾಶ ಕೊಟ್ಟಿದ್ದಾರೆ. ಸ್ಪೆಸಿಫಿಕ್ ಆಗಿ ಇದೇ ಜಿಲ್ಲೆ ಅದೇ ಜಿಲ್ಲೆ ಅಂತ ಏನೂ ಇಲ್ಲ, ಎಲ್ಲಾ ಕಡೆನೂ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಸರ್ವರ್ ಸಮಸ್ಯೆ ಇರೋದ್ರಿಂದ ಈ ಕೊನೆ ದಿನಾಂಕನ ಅನೌನ್ಸ್ ಮಾಡಿಲ್ಲ. ಈಗಲೂ ಸಹ ನಿಮಗೆ ಓಪನ್ ಇದೆ ತಿದ್ದುಪಡಿಗೆ. ಇಲ್ಲಿ ಕೊನೆಯ ದಿನಾಂಕನ ಅನೌನ್ಸ್ ಮಾಡದೇ ಇಲ್ದಿರೋ ಕಾರಣ ನಿಮ್ಗೆ ಸ್ವಲ್ಪ ಲಿಯಬಿಲಿಟೀಸ್ ಇದೆ. ಯಾವಾಗ ಕೊನೆ ದಿನಾಂಕ ಅನೌನ್ಸ್ ಮಾಡ್ತಾರೆ ಅನ್ನೋದು ಸಹ ಇನ್ನ ಮಾಹಿತಿ ಇಲ್ಲ. ಹಾಗಾಗಿ ನಿಮಗೆ ಯಾವ ಟೈಮಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಇದು ಕ್ಲೋಸ್ ಆಗ್ಬೋದು. ಸರ್ವರ್ ಸಮಸ್ಯೆ ಇದೆ ನಿಮಗೆ. ಈಗ ಬೆಂಗಳೂರನ್ನು, ಗ್ರಾಮೀಣವನ್ನು, ಸೇವಾ ಕೇಂದ್ರ ಅಥವಾ ವೆಬ್ ವೆಬ್ ಸೆಂಟರ್ಗಳಿಗೂ ಹೋದ್ರೂ ಸರ್ವರ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಮತ್ತೊಮ್ಮೆ ಯಾವಾಗ ಅವಕಾಶ ಕೊಡ್ತಾರೆ ಅವಾಗ ಮತ್ತೊಮ್ಮೆ ನಾನು ನಿಮಗೆ ತಿಳಿಸ್ತೀನಿ. ಬಟ್ ಈ ಬಾರಿ ಅಂತೂ ತಿದ್ದುಪಡಿಗೆ ಬಿಟ್ಟಿದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದ್ರೆ ನೋಟಿಫಿಕೇಶನ್ ಸಮೇತ ನಾನು ಓದಿ ನೋಡಿ ನಿಮಗೆ ವಿಷಯ ತಿಳಿಸ್ತಾ ಇರುವಂಥದ್ದು. ಇನ್ನೂ ಕಾಲಾವಕಾಶ ಇದೆ ನಿಮಗೆ. ಅಥವಾ ನೀವು ಆ ಒಂದೇ ಏರಿಯಾ ಬಿಟ್ಟು ಬೇರೆ ಏರಿಯಾಗೆ ಹೋಗಿ ಟ್ರೈ ಮಾಡಿ. ನಾನು ಹೇಳೋದು ಆ ಸರ್, ನಿಮ್ಮ ಸರೌಂಡಿಂಗ್ ಬಿಟ್ಟು ಇನ್ನೊಂದು ಸ್ವಲ್ಪ ದೂರ ಹೋಗಿ ಟ್ರೈ ಮಾಡಿ, ಅಲ್ಲೇನಾದ್ರೂ ಸರ್ವರ್ಗಳನ್ನ ಕೊಟ್ಟಿದ್ದಾರಾ ಬಿಟ್ಟಿದ್ದಾರಾ ಅಂತ ಹೇಳಿ. ಯಾಕಂದ್ರೆ ಕೆಲವೊಂದು ಕಡೆ ವೆಬ್ಸೈಟ್ ಬ್ಲಾಕ್ ಆಗಿರುತ್ತೆ, ಆನ್ಲೈನಲ್ಲಿ ನಾವೇ ಕೂತ್ಕೊಂಡು ಹಾಕಕ್ಕಾಗಲ್ಲ, ಯಾಕಂದ್ರೆ ಲಾಗಿನ್ ಕೇಳುತ್ತೆ, ಮತ್ತೊಂದಷ್ಟು ತಲೆನೋವು ಕೆಲಸಗಳಿರುತ್ತೆ. ಆಚೆ ಸರ್ ಸೇವಾ ಸಿಂಧುಗಳಿಗೆ ಸೇವಾ ಸೆಂಟರ್ಗಳಿಗೆ ಹೋಗ್ಬಿಟ್ರೆ ನಮಗೆ ಕ್ವಿಕ್ ಆಗಿ ಅವರು ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಇನ್ನೂ ಕಾಲಾವಕಾಶ ಇದೆ ತಿದ್ದುಪಡಿಗೆ. ಇದರಲ್ಲಿ ನಾನು ಹೇಳಿರುವಂಥದ್ದು ನಿಮಗೆ A P L B P L ಇಬ್ರಿಗೂ ಇದೆ. ನೇಮಲ್ಲಿ ಕರೆಕ್ಷನ್ಸು ಅಥವಾ ನೇಮ್ನ ಡಿಲೀಟ್ ಮಾಡುವಂಥ ಅವಶ್ಯಕತೆ ಇದ್ರೆ ಅದನ್ನು ಮಾಡ್ಬೋದು.
ಇದಿಷ್ಟು ಅವಕಾಶ ನಿಮ್ಗಿದೆ. ಹಾಗೆ ಹೊಸ ಸದಸ್ಯರ ಹೆಸರನ್ನ ಸೇರಿಸ್ಬೇಕು ಅಂತ ಹೇಳಿದ್ರು ಅದಕ್ಕೂ ಸಹ ಅವಕಾಶ ಇದೆ. ಇಷ್ಟು ಅವಕಾಶನ ಇನ್ನೂ ಸಹ ಓಪನ್ ಆಗಿ ಇಟ್ಟಿದ್ದಾರೆ ಸರ್ಕಾರದವರು. ಎನಿ ಟೈಮ್ ಅದು ಕ್ಲೋಸ್ ಆಗ್ಬೋದು, ಅಥವಾ ಸರ್ವರ್ ಸಮಸ್ಯೆ ಸರ್ವರ್ ಸಮಸ್ಯೆ ಅನ್ಕೊಂಡೇನೆ ಈ ತಿದ್ದುಪಡಿನೂ ಈ ಬಾರಿ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಕೂಡ ಇರುವಂತದ್ದು. ಗೊತ್ತಿಲ್ಲ, ಅನೌನ್ಸ್ಮೆಂಟ್ ಮಾಡಿದ್ದಾರೆ, ನಾವು ಬಿಟ್ಟಿದೀವಿ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತಾ ಇರ್ತೀರಾ ನನಗೆ. ನಾನು ನೋಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಕಮೆಂಟ್ ನೋಡ್ತಾ ಇದ್ದೀನಿ. ಅಲ್ಲಿ ರಿಪ್ಲೈ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ವಿಡಿಯೋ ಮುಖಾಂತರ ನಿಮಗೆ ರೆಸ್ಪಾನ್ಸ್ ಮಾಡ್ತಾನೆ ಬರ್ತಾ ಇರ್ತೀನಿ. ಜೊತೆಗೆ ನಾನು ಇನ್ನೊಂದು ಕ್ವಶನ್ಗಳನ್ನ ಕೇಳ್ತಾ ಇರ್ತೀರಾ, ಅಪ್ರೂವಲ್ ಯಾವಾಗ, ಅಪ್ರೂವಲ್ ಯಾವಾಗ? ಅಪ್ರೂವಲ್ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಮಾಹಿತಿ ಇನ್ನೂ ಇಲ್ಲ. A P L B P L ಅಂಥದ್ದು ಯಾವುದಕ್ಕೂ ಮಾಹಿತಿ ಇಲ್ಲ. ಬಂದಾಗ ಅದ್ರ ಬಗ್ಗೆ ನನಗೆ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ಸ್ಗಳು ಸರ್ಕಾರದಿಂದ ರಿಲೀಸ್ ಆದ ನಂತರ ನಿಮಗೆ ವಿತ್ ನೋಟಿಫಿಕೇಶನ್ ವಿತ್ ಪ್ರೂಫ್ ನಿಮಗೆ ನಾನು ಮಾಡಿ ತೋರಿಸ್ತಾ ಇರ್ತೀನಿ, ನಿಮಗೆ ಅದರಿಂದ ಹೆಲ್ಪ್ ಆಗುತ್ತೆ. ಸೊ ಇವಾಗ ಸರ್ವರ್ ಸಮಸ್ಯೆ ಇದೆ, ನನಗೂ ಗೊತ್ತು, ಬಟ್ ಇವಾಗ ಕಾಲಾವಕಾಶ ಕೊಟ್ಟಿದ್ದಾರೆ. ಎಲ್ಲಿ ಸುಲಭವಾಗುತ್ತೋ ಅಥವಾ ನಿಮಗೆ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗಿ ಮಾಡಿಸ್ಕೊಂಡ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ಎಷ್ಟು ದಿನ ಇರುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ, ಇರೋಷ್ಟು ದಿನ ಮಾಡಿಸ್ಕೊಳ್ಳಿ. ಪ್ರಾಬ್ಲಮ್ ಇದೆ ನಂಗೆ ಗೊತ್ತು, ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. So hundred two hundred percent corrections ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆಯೇ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ಥರ ವಿಡಿಯೋಸ್ಗೆ ಯಾವುದೇ ಏನೇ ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳಿರ್ಬೋದು, ಗೃಹಲಕ್ಷ್ಮಿ, ರೇಷನ್ ಕಾರ್ಡು, ಶಕ್ತಿ ಯೋಜನೆ, ಗೃಹಜ್ಯೋತಿ, ಯಾವುದೇ ಒಂದು ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ ಯಾವ್ದಿದ್ರೂ ಸಹ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಅದರಿಂದ ನಿಮ್ಗೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಇದ್ದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಅಪ್ಡೇಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.